ಅಭ್ಯಾಸ ಐದು ಪಾಯಿಂಟ್ ನಾಲ್ಕು ಈ ಕೆಳಗಿನ ಸಂಖ್ಯೆಗಳ ವರ್ಗಮೂಲಗಳನ್ನು ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ಎರಡು ಸಾವಿರದ ಮುನ್ನೂರ ನಾಲ್ಕು ಇದೆಯಲ್ಲ, ಅದನ್ನು ನಾವೇನು ಮಾಡಬೇಕು, ಎರಡೆರಡು ಗುಂಪುಗಳನ್ನಾಗಿ ಮಾಡ್ಕೋಬೇಕು. ಇವಾಗ ನೋಡಿ, ಜೀರೋ ನಾಲ್ಕು ಇದೆ, ಈ ಜೀರೋ ನಾಲ್ಕನ್ನು ಒಂದು ಗುಂಪು ಮಾಡ್ಕೊಳ್ಳಿ. ಎರಡು ಮೂರು ಇದೆ, ಈ ಎರಡು ಮೂರನ್ನು ಒಂದು ಗುಂಪು ಮಾಡ್ಕೋಬೇಕು. ಇವಾಗ ಈ ಇಪ್ಪತ್ತ್ಮೂರನ್ನು ಭಾಗಿಸ್ಬೇಕು ನಾವು. ಅಂದರೆ ಯಾವ ಸಂಖ್ಯೆಗಳ ಮೂಲಕ ಅಂದರೆ ವರ್ಗ ಸಂಖ್ಯೆಗಳ ಮೂಲಕ ಇಪ್ಪತ್ತ್ಮೂರನ್ನು ಭಾಗಿಸ್ಬೇಕು. ಅಂದರೆ ಈ ನಾಲ್ಕು ಇಂಟು ಐದು ಅಂದರೆ ಇಪ್ಪತ್ತಾಯಿತು. ಈ ರೀತಿಯಾಗಿ ಮಾಡಬಾರ್ದು ಇದನ್ನ. ಅಂದರೆ ವರ್ಗ ಸಂಖ್ಯೆಗಳು ನಾಲ್ಕು ನಾಲ್ಕಲೆ ಹದಿನಾರು ಇದೆ, ಇಲ್ಲಿ ಐದು ಐದಲೆ ಇಪ್ಪತ್ತೈದು ಅಂತ ಇದೆ. ಈ ಇಪ್ಪತ್ತೈದು ಅನ್ನೋದು ಇಪ್ಪತ್ತ್ಮೂರಕ್ಕಿಂತ ದೊಡ್ಡ ಸಂಖ್ಯೆ ಆಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಇದನ್ನು ತಗೋಬಾರ್ದು. ಅಂದರೆ ಹದಿನಾರನ್ನು ತಗೋಬೇಕು, ಯಾಕಂದರೆ ಇಪ್ಪತ್ತ್ಮೂರಕ್ಕಿಂತ ಸಣ್ಣ ಸಂಖ್ಯೆ ಇದು. ಇವಾಗ ಇಲ್ಲಿ ನೋಡಿ, ನಾಲ್ಕು ನಾಲ್ಕಲೆ ಹದಿನಾರು ಅಂತ ಬರಿಬೋದು. ಈ ಇಪ್ಪತ್ತ್ಮೂರರಲ್ಲಿ ಹದಿನಾರನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ, ಏಳು ಸಿಗುತ್ತೆ. ಇವಾಗ ಈ ನಾಲ್ಕು ಮತ್ತು ಈ ನಾಲ್ಕನ್ನು ಈ ನಾಲ್ಕು ಮತ್ತು ಈ ನಾಲ್ಕನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟಾಗುತ್ತೆ, ಎಂಟು ಅಂತ ಬರುತ್ತೆ. ಇವಾಗ ಇಲ್ಲಿ ಜೀರೋ ನಾಲ್ಕು ಐತೆ, ಇದನ್ನು ನಾವೇನು ಮಾಡಬೇಕು, ಕೆಳಗಡೆ ತಗೋಬೇಕು. ಇವಾಗ ಇಲ್ಲಿ ಒಂದು ಜಾಗ ಬಿಡ್ತೀನಿ, ಇಲ್ಲಿ ಜಾಗ ಬಿಡ್ತೀನಿ. ಅಂದರೆ ಈ ಜಾಗ ಬಿಟ್ಟಿದ್ದೀನಲ್ಲ, ಇಲ್ಲಿ ಎಂಟು ಹಾಕಿದಾಗ ಇಲ್ಲಿನೂ ಏನಾಗಬೇಕು, ಎಂಟು ಅಂತ ಬರ್ಬೇಕು. ಅಂದರೆ ಈ ಎಂಟು ಮತ್ತು ಈ ಎಂಟರಿಂದ ಮಾತ್ರ ಗುಣಿಸ್ಬೇಕು. ಗುಣಿಸಿದಾಗ ನಮಗೇನು ಬರಬೇಕು, ಏಳ್ನೂರ ನಾಲ್ಕು. ಅಂದರೆ ಇಲ್ಲಿ ಜಾಗ ಬಿಟ್ಟಿದ್ದೀನಲ್ಲ, ಇಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ನಮಗೆ ಏಳ್ನೂರ ನಾಲ್ಕು ಬರುತ್ತೆ ಅನ್ನೋದನ್ನು ತಿಳ್ಕೊಬೇಕು. ಅಂದರೆ ಈ ಏಳ್ನೂರ ನಾಲ್ಕರ ಬಿಡಿ ಸ್ಥಾನದಲ್ಲಿ ನೋಡಿ ನಾಲ್ಕಿದೆ. ಹಾಗಾದರೆ ಈ ವರ್ಗ ಸಂಖ್ಯೆಗಳನ್ನು ನೋಡಿ, ಇಲ್ಲಿ ಇಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು ಮತ್ತು ಈ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ. ಅಂದರೆ ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ನಾಲ್ಕು ಬರುತ್ತೆ ಅನ್ನೋದನ್ನು ನೋಡಬೇಕು. ಇಲ್ಲಿ ನೋಡಿ, ಎರಡು ಎರಡಲೆ ನಾಲ್ಕು ಮತ್ತು ಎಂಟು ಎಂಟ್ಲೆ ಅರವತ್ತ್ನಾಲ್ಕು. ಇಲ್ಲಿ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ, ಇಲ್ಲಿ ಬಿಡಿ ಸ್ಥಾನದಲ್ಲಿಯೂ ಏನಾಗಿದೆ, ನಾಲ್ಕಿದೆ. ಹಾಗಾದರೆ ಈ ಖಾಲಿ ಬಿಟ್ಟಿದ್ದೀನಲ್ಲ, ಈ ಸಂಖ್ಯೆಯಲ್ಲಿ ಎರಡನ್ನು ಹಾಕಿದಾಗ ಏಳ್ನೂರ ನಲವತ್ತ್ನಾಲ್ಕು ಬರುತ್ತೋ ಅಥವಾ ಎಂಟನ್ನು ಹಾಕಿದಾಗ ಏಳ್ನೂರ ನಾಲ್ಕು ಬರುತ್ತೋ ಅನ್ನೋದನ್ನು ನೋಡಬೇಕು. ಇಲ್ಲಿ ನೋಡಿ, ಇವಾಗ ಎರಡನ್ನು ಹಾಕಿ ನೋಡ್ತೀನಿ ನಾನು. ಇವಾಗ ಎರಡು ಎರಡಲೆ ನಾಲ್ಕು, ಎರಡು ಎಂಟ್ಲೆ ಹದಿನಾರು ಬಂತು, ನೂರ ಅರವತ್ತ್ನಾಲ್ಕು ಬಂತು. ಏಳ್ನೂರ ನಾಲ್ಕಕ್ಕಿಂತ ಚಿಕ್ಕ ಸಂಖ್ಯೆ ಆಯಿತು. ಇವಾಗ ನೋಡಿ, ಎಂಟನ್ನು ಹಾಕಿ ನೋಡಿದಾಗ, ಇವಾಗ ಎಂಟನ್ನು ಹಾಕಿ ನೋಡಿದಾಗ ಎಷ್ಟು ಬರುತ್ತೆ ನೋಡಿ, ಎಂಟೆಂಟ್ಲೆ ಅರವತ್ತ್ನಾಲ್ಕು, ಕೈಲೇ ಬಂತು ಆರು, ಎಂಟೆಂಟ್ಲೆ ಅರವತ್ತ್ನಾಲ್ಕು ಆರು ಎಪ್ಪತ್ತು, ಏಳ್ನೂರ ನಾಲ್ಕು ಬಂತು. ಇವಾಗ ನಾವೇನು ಮಾಡ್ಬೋದು, ಇಲ್ಲಿ ಎಂಟು ಮತ್ತು ಇಲ್ಲಿ ಎಂಟನ್ನು ಬರಿಬೋದು. ಈ ಎಂಬತ್ತೆಂಟು ಎಂಟು ಎಂಟು ಮಾಡಿದಾಗ ಎಷ್ಟು ಬಂತು, ಏಳ್ನೂರ ನಾಲ್ಕು ಬಂತು. ಏಳ್ನೂರ ನಾಲ್ಕರಲ್ಲಿ ಏಳ್ನೂರ ನಾಲ್ಕನ್ನು ಕಳೆದಾಗ ಎಷ್ಟು ಬಂತು, ಸೊನ್ನೆ ಬಂತು. ಇವಾಗ ನಾವೇನು ಬರಿಬೋದು, ಹಾಗಾದರೆ ಎರಡು ಸಾವಿರದ ಮುನ್ನೂರ ನಾಲ್ಕರ ವರ್ಗಮೂಲ ವರ್ಗಮೂಲ ನಲವತ್ತೆಂಟು ಅಂತ ಬರಿಬೋದು. ಇದೇ ರೀತಿಯಾಗಿ ಉಳಿದ ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆ ಎರಡು, ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು. ಇವನ್ನು ಏನು ಮಾಡಬೇಕು ಇವಾಗ? ಗುಂಪನ್ನು ಮಾಡ್ಕೊಳ್ಳಿ. ಎಂಬತ್ತೊಂಬತ್ತು ಒಂದು ಗುಂಪು, ನಲವತ್ತ್ನಾಲ್ಕರದ ಒಂದು ಜೋಡಿ. ಇವಾಗ ಈ ವರ್ಗ ಸಂಖ್ಯೆಗಳಲ್ಲಿ ನೋಡಬೇಕು. ನೋಡಿ, ಇಲ್ಲಿ ನಲವತ್ತ್ನಾಲ್ಕಿದೆ. ಇಲ್ಲಿ ನೋಡಿ, ಏಳು ಏಳೆ ನಲವತ್ತೊಂಬತ್ತು ಅನ್ನೋದು ನಲವತ್ತ್ನಾಲ್ಕಕ್ಕಿಂತ ದೊಡ್ಡದಾಗತ್ತೆ. ಮತ್ತು ಆರು ಆರಲೆ ಮೂವತ್ತಾರು ಅನ್ನೋದು ನಲವತ್ತ್ನಾಲ್ಕಕ್ಕಿಂತ ಸಣ್ಣದಾಗಿರೋದ್ರಿಂದ ಆರನ್ನು ತೆಗೆದುಕೊಳ್ತಾ ಇದ್ದೀನಿ. ಇವಾಗ ಆರು ಆರಲೆ ಮೂವತ್ತಾರು. ಇವಾಗ ನಲವತ್ತ್ನಾಲ್ಕರಲ್ಲಿ ಮೂವತ್ತಾರನ್ನು ಕಳೆದ ನಮಗೆ ಎಷ್ಟು ಬರುತ್ತೆ? ಎಂಟು ಬರುತ್ತೆ. ಮತ್ತು ಈ ಎಂಬತ್ತೊಂಬತ್ತನ್ನು ಕೆಳಗಿಳಿಸ್ಕೊಳ್ಳಿ. ಇವಾಗ ಈ ಆರು ಮತ್ತು ಈ ಆರನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟು ಬಂತು? ಹನ್ನೆರಡು ಬಂತು. ಇವಾಗ ಇಲ್ಲೊಂದು ಸಂಖ್ಯೆ ಬರುತ್ತೆ, ಇಲ್ಲೊಂದು ಸಂಖ್ಯೆ ಬರುತ್ತೆ. ಇವಾಗ ಇಲ್ಲಿ ಯಾವ ಸಂಖ್ಯೆ ಹಾಕ್ತೀನೋ ಅದೇ ಸಂಖ್ಯೆಯನ್ನು ಇಲ್ಲಿನೂ ಹಾಕ್ಬೇಕು ನಾವು ಇವಾಗ. ಅದು ಯಾವ ರೀತಿ ಹೇಗಪ್ಪ ಅಂತಂದರೆ, ಇಲ್ಲಿ ನೋಡಿ, ಎಂಟುನೂರ ಎಂಬತ್ತೊಂಬತ್ತು ಇದೆ. ಇಲ್ಲಿ ಈ ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ಹಾಗಾದರೆ ಈ ಸಂಖ್ಯೆಗಳಲ್ಲಿ ಬಿಡಿ ಸ್ಥಾನದಲ್ಲಿ ಒಂಬತ್ತು ಬರ್ತಕ್ಕಂಥ ಅಂಕಿಯನ್ನು ನೋಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಒಂದು ಒಂಬತ್ತಿದೆ ಮತ್ತು ಇಲ್ಲಿ ಒಂದು ಒಂಬತ್ತಿದೆ. ಹಾಗಾದರೆ ನಾವು ಏಳನ್ನಾದರೂ ತಗೋಬೋದು ಅಥವಾ ಮೂರನ್ನಾದರೂ ತಗೋಬೋದು. ಯಾವ ಸಂಖ್ಯೆಯನ್ನು ಹಾಕಿದರೆ ನಮಗೆ ಇಲ್ಲಿ ಎಂಟುನೂರ ಎಂಬತ್ತೊಂಬತ್ತು ಬರ್ತಾ ಅನ್ನೋದನ್ನು ನೋಡಬೇಕು. ಇವಾಗ ನೋಡಿ, ಇಲ್ಲಿ ಇಲ್ಲಿ ಒಂಬತ್ತಿದೆ, ಏಳನ್ನು ಹಾಕಿ ನೋಡ್ತೀನಿ ನಾನು. ಏಳನ್ನು ಹಾಕಿ ನೋಡಿದಾಗ ನಮಗೆ ಎಷ್ಟು ಬರುತ್ತೆ ಅನ್ನೋದನ್ನು ಗೊತ್ತಾಗಿರ್ಬೇಕು. ಇವಾಗ ನೂರ ಇಪ್ಪತ್ತೇಳು, ಏಳನ್ನು ಹಾಕಿರ್ತೀನಿ. ಏಳು ಏಳೆ ನಲವತ್ತೊಂಬತ್ತು, ಕೈಲೇ ಬಂತು ನಾಲ್ಕು. ಏಳು ಎರಡು ಹದಿನಾಲ್ಕು, ಹದಿನಾಲ್ಕು ನಾಲ್ಕು ಹದಿನೆಂಟು, ಕೈಲೇ ಬಂತು ಒಂದು. ಏಳು ಒಂದು ಏಳು, ಏಳು ಒಂದು ಎಂಟು. ನೋಡಿ, ಎಂಟುನೂರ ಎಂಬತ್ತೊಂಬತ್ತು ಬಂತು. ಇವಾಗ ನೋಡಿ, ಏಳು ಏಳು ನೂರ ಇಪ್ಪತ್ತೆಂಟು ಏಳು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಎಂಟುನೂರ ಎಂಬತ್ತೊಂಬತ್ತು. ಎಂಟುನೂರ ಎಂಬತ್ತರಲ್ಲಿ ಎಂಟುನೂರ ಎಂಬತ್ತೊಂಬತ್ತು ಆಯಿತು, ಸೊನ್ನೆ. ಹಾಗಾದರೆ ಬರಿಬೇಕಿಲ್ಲಿ, ಹಾಗಾದರೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತರ ವರ್ಗಮೂಲ ವರ್ಗಮೂಲ ಅರವತ್ತೇಳು ಅಂತ ಬರೀಬೇಕು. ಪ್ರಶ್ನೆ ಮೂರು, ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಅಂತಿದೆ. ಈ ಬಲಗಡೆಯಿಂದ ಎಂಬತ್ತೊಂದು ಒಂದು ಗುಂಪು, ಮೂವತ್ತ್ನಾಲ್ಕು ಒಂದು ಗುಂಪು. ಇಲ್ಲಿ ವರ್ಗ ಸಂಖ್ಯೆಗಳನ್ನು ನೋಡ್ಬೇಕು ಇವಾಗ. ನೋಡಿ, ಆರರಲ್ಲಿ ಮೂವತ್ತಾರು, ಮೂವತ್ತಾರು ಅನ್ನೋದು ಮೂವತ್ತ್ನಾಲ್ಕಕ್ಕಿಂತ ದೊಡ್ಡದು. ಮತ್ತು ಇಲ್ಲಿ ನೋಡಿ, ಐದು ಐದಲೇ ಇಪ್ಪತ್ತೈದು ಅಂತ ಇದೆ. ಮೂವತ್ತ್ನಾಲ್ಕು ಇಪ್ಪತ್ತೈದಕ್ಕಿಂತ ಸಣ್ಣದಾಗುತ್ತೆ. ಅದಕ್ಕೆ ಏನು ಮಾಡ್ತೀನಿ ನಾನು? ಐದನ್ನು ತೆಗೆದುಕೊಳ್ತಾ ಇದ್ದೀನಿ. ಐದು ಐದಲೇ ಇಪ್ಪತ್ತೈದು. ಇವಾಗ ಮೂವತ್ತ್ನಾಲ್ಕರಲ್ಲಿ ಇಪ್ಪತ್ತೈದನ್ನು ಕಳೆದಾಗ ಎಷ್ಟು ಬರುತ್ತೆ ಅಂತ ನೋಡಬೇಕು. ಮೂವತ್ತ್ನಾಲ್ಕರಲ್ಲಿ ಇಪ್ಪತ್ತೈದನ್ನು ಕಳೆದ ನೋಡಿ, ಒಂಬತ್ತು ಬರುತ್ತೆ. ಇವಾಗ ಎಂಬತ್ತೊಂದನ್ನು ಕೆಳಗಿಳಿಸ್ಕೋಬೇಕು. ಮತ್ತು ಈ ಐದು ಮತ್ತು ಐದನ್ನು ಕೂಡಿ ಕೂಡಿದಾಗ ಎಷ್ಟು ಬರುತ್ತೆ ನಮಗೆ? ಹತ್ತು ಅಂತ ಬಂತು.
ಕೂಡಿದಾಗ ಎಷ್ಟು ಬಂತು? ಹತ್ತು ಅಂತ ಬಂತು. ಇವಾಗ ಇಲ್ಲಿ ಒಂದು ಗ್ಯಾಪ್ ಬಿಡಿ, ಇಲ್ಲಷ್ಟು ಜಾಗ ಬಿಡಿ. ಇಲ್ಲಿ ಯಾವ ಸಂಖ್ಯೆಯನ್ನು ಹಾಕ್ತೀವೋ ಅದೇ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ಇವಾಗ ನೋಡಿ, ಈ ಬಿಡಿ ಸ್ಥಾನದಲ್ಲಿ ಒಂಬೈನೂರ ಎಂಬತ್ತೊಂದರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂದಿದೆ. ಇಲ್ಲಿ ನೋಡ್ಬೇಕು, ಇಲ್ಲಿ ಈ ಸಂಖ್ಯೆಗಳನ್ನು ನೋಡಿ, ಇಲ್ಲಿ ಒಂದು ಬಂದಿದೆ ಮತ್ತು ಇಲ್ಲಿ ಒಂದು ಬಂದಿದೆ. ಹಾಗಾದರೆ ಒಂಬತ್ತನ್ನು ತೊಗೊಂಡು ನೋಡಬೇಕು ಅಥವಾ ಒಂದನ್ನು ತಗೊಂಡು ನೋಡಬೇಕು. ಇಲ್ಲಿ ಒಂದನ್ನು ಹಾಕಿದಾಗ ನೂರ ಒಂದು ಅಂತ ಬರುತ್ತೆ. ನೂರ ಒಂದು ಇಂಟು ನೂರ ಒಂದು ಅಂದರೆ ನೂರ ಒಂದೇ ಬರುತ್ತೆ. ಆದರೆ ಇದು ಒಂಬೈನೂರ ಎಂಬತ್ತೊಂದಕ್ಕಿಂತ ಸಣ್ಣ ಸಂಖ್ಯೆ ಆಯಿತು. ಆದರೆ ಒಂಬತ್ತನ್ನು ತಗೊಂಡು ನೋಡಿ, ಒಂಬತ್ತನ್ನು ತಗೊಂಡು ನೋಡಬೇಕು. ಒಂಬ ಯಾಕಂದರೆ ಬಿಡಿ ಸ್ಥಾನದಲ್ಲಿ ಒಂದಿರೋದಿದೆ. ಇವಾಗ ನೋಡಿ, ನೂರ ಒಂಬತ್ತು ಇಂಟು ಒಂಬತ್ತು ಮಾಡಿ, ಒಂಬೈಲೆ ಎಂಬತ್ತೊಂದು, ಕೈಲಿ ಬಂತು ಎಂಟು, ಒಂಬತ್ತು ಪೂಜೆ ಪೂಜೆ ಎಂಟಿದೆ ಎಂಟು, ಒಂಬತ್ತೊಂದಲೇ ಒಂಬತ್ತು, ಒಂಬೈನೂರ ಎಂಬತ್ತೊಂದು ಬಂತು. ಹಾಗಾದರೆ ಒಂಬತ್ತು ತೊಗೊಂಡಿರೋದು ನಾವು ಕರೆಕ್ಟ್ ಇದೆ ಅಂತ ಅರ್ಥ. ಇವಾಗ ನೋಡಿ, ಒಂಬೈನೂರ ಎಂಬತ್ತೊಂದು, ಒಂಬೈನೂರ ಎಂಬತ್ತೊಂದರಲ್ಲಿ ಒಂಬೈನೂರ ಎಂಬತ್ತೈತು ಸೊನ್ನೆ ಅಂತ ಬಂತು. ಹಾಗಾದರೆ ಹಾಗಾದರೆ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದರ ವರ್ಗಮೂಲ ಐವತ್ತೊಂಬತ್ತು ಅಂತ ಬರಿಬೇಕು. ಪ್ರಶ್ನೆ ನಾಲ್ಕು, ಐದುನೂರ ಇಪ್ಪತ್ತೊಂಬತ್ತು. ಇಲ್ಲಿ ನೋಡಿ, ಇಲ್ಲಿ ಮೂರು ಸಂಖ್ಯೆಗಳು ಇದ್ದಾವೆ. ನಾವು ಬಲಗಡೆಯಿಂದ ಇಪ್ಪತ್ತೊಂಬತ್ತು ಅಂತ ಇದೆಯಲ್ಲ, ಇದನ್ನು ಒಂದು ಗುಂಪು, ಮತ್ತು ಐದು ಅದನ್ನು ಎಷ್ಟೇ ಇದೆಯಲ್ಲ, ಐದನ್ನು ಮಾತ್ರ ಒಂದು ಗುಂಪು ಅಂತ ತಗೋಬೋದು. ಇವಾಗ ನೋಡಿ, ಇಲ್ಲಿ ವರ್ಗ ಸಂಖ್ಯೆಗಳನ್ನು ನೋಡಿ, ಒಂದ ಒಂದಲೇ ಒಂದಿದೆ, ಎರಡು ಎರಡಲೇ ನಾಲ್ಕಿದೆ, ಮೂರ ಮೂರಲೇ ಒಂಬತ್ತಿದೆ. ಈ ಐದಕ್ಕಿಂತ ಒಂಬತ್ತು ದೊಡ್ಡದು. ನಮಗೇನು ಐದಕ್ಕಿಂತ ಸಣ್ಣ ವರ್ಗ ಸಂಖ್ಯೆ ಬೇಕು. ಇಲ್ಲಿ ನೋಡಿ, ಇಲ್ಲಿ ನಾಲ್ಕಿದೆ, ಎರಡು ಎರಡಲೇ ನಾಲ್ಕು ಅಂತ ತಗೋಬೋದು ನಾವು. ಇವಾಗ ನೋಡಿ, ಎರಡು ಎರಡಲೇ ನಾಲ್ಕು, ಐದರಲ್ಲಿ ನಾಲ್ಕು ಹೋಯ್ತು ಒಂದು, ಇಲ್ಲಿ ಇಪ್ಪತ್ತೊಂಬತ್ತಿದೆ, ಇಪ್ಪತ್ತೊಂಬತ್ತನ್ನು ಕೆಳಗಿಳಿಸ್ಕೋಬೇಕು. ಇವಾಗ ಈ ಎರಡು ಸಂಖ್ಯೆಗಳನ್ನು ಕೂಡಿಸ್ಬೇಕು. ಪ್ಲಸ್ ಎರಡು ಮಾಡಿ, ಎರಡು ಎರಡಲೇ ಎರಡು ಎರಡು ನಾಲ್ಕು ಆಯಿತು. ಇಲ್ಲಿ ಗ್ಯಾಪ್ ಬಿಡಿ, ಇಲ್ಲೊಂದು ಜಾಗ ಬಿಡಿ. ಇವಾಗ ಈ ಜಾಗ ಬಿಟ್ಟಿದ್ದೀನಲ್ಲ, ಈ ಸಂಖ್ಯೆಯಲ್ಲಿ ಯಾವ ಸಂಖ್ಯೆಯನ್ನು ಹಾಕ್ಬೇಕಂತ ನೋಡಬೇಕು. ನಮ್ಗೆ ಗೊತ್ತಿದೆ ನೋಡಿ, ಇಲ್ಲಿ ನೂರ ಇಪ್ಪತ್ತೊಂಬತ್ತರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂಬತ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಒಂಬತ್ತು ಎಲ್ಲಿ ಬಂದಿದೆ? ಮೂರರಲ್ಲಿ ಮಾತ್ರ ಒಂಬತ್ತು ಬಂದಿದೆ, ಮತ್ತು ಏಳರಲ್ಲಿ ಒಂಬತ್ತು ಬಂದಿದೆ. ಇಲ್ಲಿ ಮೂರು, ಇಲ್ಲಿ ಮೂರನ್ನು ಹಾಕಿದಾಗ ನಮಗೇನು ಬರಬೇಕು? ನೂರ ಇಪ್ಪತ್ತೊಂಬತ್ತು ಬರಬೇಕು, ಅಥವಾ ಏಳನ್ನು ಹಾಕಿದಾಗ ಅದ್ರ ನೂರ ಇಪ್ಪತ್ತೊಂಬತ್ತು ಬರಬೇಕು. ಇವಾಗ ನೋಡಿ, ಮೂರನ್ನು ಹಾಕಿದಾಗ ನಮಗೇನು ಬರುತ್ತೆ? ನೂರ ಇಪ್ಪತ್ತೊಂಬತ್ತು ಬರುತ್ತೆ. ಮೂರ ಮೂರಲೇ ಒಂಬತ್ತು, ಮೂರ ನಾಲ್ಕಲೆ ಹನ್ನೆರಡು. ಇಲ್ಲಿ ನೋಡಿ, ಈ ಮೂರನ್ನು ಹಾಕಿದಾಗ ನೂರ ಇಪ್ಪತ್ತೊಂಬತ್ತು ಬರುತ್ತೆ. ಇವಾಗ ನೋಡಿ, ನಲವತ್ತ್ಮೂರ ಮೂರಲೆ ನೂರ ಇಪ್ಪತ್ತೊಂಬತ್ತು, ಸೊನ್ನೆ ಸೊನ್ನೆ ಸೊನ್ನೆ. ಹಾಗಾದರೆ ಹಾಗಾದರೆ ಐದುನೂರ ಇಪ್ಪತ್ತೊಂಬತ್ತರ ವರ್ಗಮೂಲ ಇಪ್ಪತ್ತೊಂಬತ್ತರ ವರ್ಗಮೂಲ ಇಪ್ಪತ್ತ್ಮೂರು ಅಂತ ಬರಿಬೋದು. ಇವಾಗ ನೋಡಿ ಪ್ರಶ್ನೆ ಐದೆಷ್ಟಿದೆ ನೋಡಿ, ಮೂರು ಸಾವಿರದ ಮೂರು ಸಾವಿರದ ಎರಡು ನೂರ ನಲವತ್ತೊಂಬತ್ತಿದೆ, ಮೂರು ಸಾವಿರದ ಎರಡು ನೂರ ನಲವತ್ತೊಂಬತ್ತಿದೆ. ಇವಾಗ ನೋಡಿ ಇದು ಒಂದು ಗುಂಪು, ಇದೊಂದು ಗುಂಪು. ಇವಾಗ ಇಲ್ಲಿ ಮೂವತ್ತಾರಿದೆ, ಆರಾರಲೆ ಮೂವತ್ತಾರಿದೆ. ಮೂವತ್ತಾರು ಏನಿದು ಮೂವತ್ತೆರಡಕ್ಕಿಂತ ದೊಡ್ಡ ಸಂಖ್ಯೆ. ಆದರೆ ನಾವೇನು ಮಾಡ್ಬೋದು, ಇಲ್ಲಿ ಐದನ್ನು ತಗೋಬೋದು. ಐದು ಯಾಕಂದರೆ ಮೂವತ್ತೆರಡಕ್ಕಿಂತ ಸಣ್ಣ ಸಂಖ್ಯೆ ಆಗಿದೆ. ಐದು ಐದಲೆ ಇಪ್ಪತ್ತೈದು, ಮೂವತ್ತೆರಡರಲ್ಲಿ ಇಪ್ಪತ್ತೈದು ಹೋಯ್ತಂದರೆ ಎಷ್ಟು? ಏಳು ಅಂತ ಬರುತ್ತೆ. ಇವಾಗ ನಲವತ್ತೊಂಬತ್ತಿದೆ, ಇಲ್ಲಿ ನಲವತ್ತೊಂಬತ್ತನ್ನು ಕೆಳಗಡೆ ತಗೊಳ್ಳೋಣ. ಇವಾಗ ಈ ಐದನ್ನು ಮತ್ತು ಈ ಐದನ್ನು ಕೂಡಿಸ್ಬೇಕು ನಾವು. ಪ್ಲಸ್ ಐದು ಪ್ಲಸ್ ಐದು ಎಷ್ಟು ಬಂತು? ಹತ್ತು ಬಂತು. ಇಲ್ಲಿ ಜಾಗ ಬಿಡಿ, ಇಲ್ಲಿ ಜಾಗ ಬಿಡ್ಬೇಕು. ಇವಾಗ ಇವಾಗ ಏಳ್ನೂರ ನಲವತ್ತೊಂಬತ್ತಿದೆ. ಏಳ್ನೂರ ನಲವತ್ತೊಂಬತ್ತರ ಬಿಡಿ ಸ್ಥಾನದಲ್ಲಿನ ಅಂಕಿಯನ್ನು ನೋಡ್ಬೇಕು ನಾವು. ಎಷ್ಟಿದೆ? ಒಂಬತ್ತು ಅಂತ ಇದೆ. ಇಲ್ಲಿ ನೋಡಿ ಮೂರ ಮೂರಲ್ಲೇ ಮಾಡಿದಾಗ ಒಂಬತ್ತು ಬರುತ್ತೆ, ಏಳು ಏಳು ಹಾಕಿದಾಗ ನಲವತ್ತೊಂಬತ್ತು ಬರುತ್ತೆ. ಅಂದರೆ ಈ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಏಳನ್ನು ಹಾಕಿದಾಗ ಏಳ್ನೂರ ನಲವತ್ತೊಂಬತ್ತು ಬರ್ಬೋದು, ಅಥವಾ ಮೂರನ್ನು ಹಾಕಿದಾಗ ಏಳ್ನೂರ ನಲವತ್ತೊಂಬತ್ತು. ಇಲ್ಲಿ ಮೂರನ್ನು ಹಾಕಿದಾಗ ಮುನ್ನೂರ ಒಂಬತ್ತು ಬರುತ್ತೆ. ಆದರೆ ಏಳನ್ನು ಹಾಕಿ ನೋಡಬೇಕು. ಏಳನ್ನು ಹಾಕಿ ನೋಡಿದಾಗ ನಮಗೇನು ಬರುತ್ತೆ? ಏಳ್ನೂರ ನಲವತ್ತೊಂಬತ್ತು ಬರುತ್ತೆ. ಇಲ್ಲಿ ನೋಡಿ ನೂರ ಏಳು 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 ನಲವತ್ತೊಂಬತ್ತು, ಕೈಲಿ ಬಂತು ನಾಲ್ಕು, ಏಳು ಪೂಜೆ ಪೂಜೆ ನಾಲ್ಕು, ಏಳ್ನೂರ ನಲವತ್ತೊಂಬತ್ತು ಕರೆಕ್ಟ್ ಬಂತು ನೋಡಿ. ಇಲ್ಲಿ ಏಳನ್ನು ಹಾಕಿದಾಗ ನಮಗೇನು ಬರುತ್ತೆ? ಏಳ್ನೂರ ನಲವತ್ತೊಂಬತ್ತು ಬರುತ್ತೆ. ಸೊನ್ನೆ ಸೊನ್ನೆ ಸೊನ್ನೆ. ಹಾಗಾದರೆ ಹಾಗಾದರೆ ಮೂರು ಸಾವಿರದ ಎರಡು ನೂರ ನಲವತ್ತೊಂಬತ್ತರ ವರ್ಗಮೂಲ ವರ್ಗಮೂಲ ಐವತ್ತೇಳು ಅಂತ ಬರಿಬೇಕು. ಪ್ರಶ್ನೆ ಐದು, ಹದಿಮೂರು ನೂರ ಅರವತ್ತೊಂಬತ್ತಿದೆ. ಇಲ್ಲಿ ಅರವತ್ತೊಂಬತ್ತನ್ನು ಎರಡು ಗುಂಪು ಮಾಡ್ಕೊಂಡಿದ್ದೀನಿ, ಹದಿಮೂರನ್ನು ಒಂದು ಗುಂಪು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿದಾಗ ಇವಾಗ ಒಂಬತ್ತಿದೆ, ಇಲ್ಲಿ ಹದಿನಾರು ಇದೆ. ಹದಿನಾರು ಏನಾಗುತ್ತೆ? ಹದಿಮೂರಕ್ಕಿಂತ ದೊಡ್ಡದಿದೆ, ಮತ್ತು ಒಂಬತ್ತು ಅದಕ್ಕಿಂತ ಹದಿಮೂರಕ್ಕಿಂತ ಸಣ್ಣ ಸಂಖ್ಯೆ ಅಂದರೆ ಇಲ್ಲಿ ಒಂಬತ್ತಿದೆ. ಅದಕ್ಕಾಗಿ ಮೂರನ್ನು ತೊಗೊಂಡಿದ್ದೀನಿ. ಮೂರ ಮೂರಲೆ ಒಂಬತ್ತು, ಹದಿಮೂರಲ್ಲಿ ಒಂಬತ್ತು ಹೋದಾಗ ನಾಲ್ಕು ಬರುತ್ತೆ. ಮತ್ತು ಅರವತ್ತೊಂಬತ್ತನ್ನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಈ ಮೂರು ಮತ್ತು ಈ ಮೂರನ್ನು ಕೂಡಿಸಿದಾಗ ಆರು ಬಂತು. ಈ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಏಳನ್ನು ಹಾಕಿದಾಗ ನಮಗೇನಾಗುತ್ತೆ? ನಾಲ್ಕು ನೂರ ಅರವತ್ತೊಂಬತ್ತು ಬರುತ್ತೆ. ಅರವತ್ತೇಳು ಇಂಟು ಏಳು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ನಾಲ್ಕುನೂರ ಅರವತ್ತೊಂಬತ್ತು ಬರುತ್ತೆ. ನಾಲ್ಕುನೂರ ಅರವತ್ತೊಂಬತ್ತರಲ್ಲಿ ನಾಲ್ಕುನೂರ ಅರವತ್ತೊಂಬತ್ತು ಆಯಿತು, ಸೊನ್ನೆ. ಹದಿಮೂರು ನೂರ ಅರವತ್ತೊಂಬತ್ತರ ವರ್ಗಮೂಲ ಎಷ್ಟಾಗುತ್ತೆ? ಮೂವತ್ತು ಏಳಾಗುತ್ತೆ. ಇದಾದ ನಂತರ ಪ್ರಶ್ನೆ ಆರು, ಪ್ರಶ್ನೆ ಏಳನ್ನು ನೋಡಿ. ಐದು ಸಾವಿರದ ಏಳುನೂರ ಎಪ್ಪತ್ತಾರು ಅಂತ ಇದೆ. ಈ ಐವತ್ತೇಳು ಇದೆ. ಈ ಐವತ್ತೇಳು ಅಂದರೆ ಯಾವ ವರ್ಗ ಸಂಖ್ಯೆಯನ್ನು ತೊಗೊಂಡಿದ್ದೀನಿ ನಾನಿಲ್ಲಿ? ಏಳನ್ನು ತೊಗೊಂಡಿದ್ದೀನಿ, ಎಂಟನ್ನು ತೊಗೊಂಡಿಲ್ಲ. ಯಾಕಂದರೆ ಎಂಟರ ವರ್ಗಮೂಲ ಎಷ್ಟಾಗುತ್ತೆ? ಎಂಟರ ವರ್ಗ ಅರವತ್ತ್ನಾಲ್ಕು ಆಗುತ್ತೆ, ಅದಕ್ಕೆ ತೊಗೊಂಡಿಲ್ಲ. ಮತ್ತು ಏಳು ಏಳನ್ನು ತೊಗೊಂಡಿದ್ದೀನಿ. ಏಳು ಏಳೆ ನಲ್ವತ್ತೊಂಬತ್ತು, ಐವತ್ತೇಳರಲ್ಲಿ ನಲ್ವತ್ತೊಂಬತ್ತು ಹೋದಾಗ ಎಂಟು ಬರುತ್ತೆ. ಮತ್ತು ಎಪ್ಪತ್ತಾರನ್ನು ಕೆಳಗಿಳಿಸ್ಕೋಬೇಕು. ಈ ಏಳನ್ನು ಈ ಏಳನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ? ಹದಿನಾಲ್ಕು. ಇವಾಗ ಈ ಪಕ್ಕದ ಸಂಖ್ಯೆಯಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ಎಂಟುನೂರ ಎಪ್ಪತ್ತಾರು ಬರುತ್ತೆ ಅನ್ನೋದನ್ನು ಕಂಡುಹಿಡ್ಕೋಬೇಕಾಗಿತ್ತು. ಆರನ್ನು ಹಾಕಿದಾಗ ಏನಾಗುತ್ತೆ? ಎಂಟುನೂರ ಎಪ್ಪತ್ತಾರು ಬರುತ್ತೆ. ನೂರ ನಲವತ್ತಾರು ಇಂಟು ಆರು ಮಾಡಿದಾಗ ಎಂಟುನೂರ ಎಪ್ಪತ್ತಾರು ಬಂತು. ಎಂಟುನೂರ ಎಪ್ಪತ್ತಾರರಲ್ಲಿ ಎಂಟುನೂರ ಎಪ್ಪತ್ತಾರು ಹೋದಾಗ ಸೊನ್ನೆ ಬಂತು. ಅದಕ್ಕಾಗಿ ಐದು ಸಾವಿರದ ಏಳುನೂರ ಎಪ್ಪತ್ತಾರರ ವರ್ಗಮೂಲ ಎಪ್ಪತ್ತಾರು ಅಂತ ಬರೀಬೇಕು. ಪ್ರಶ್ನೆ ಎಂಟು, ಏಳು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅಂತ ಇದೆ. ಇಪ್ಪತ್ತೊಂದು ಒಂದು ಗುಂಪು ಮಾಡಿ, ಎಪ್ಪತ್ತೊಂಬತ್ತು ಒಂದು ಗುಂಪು ಮಾಡಿ. ಇವಾಗ ಎಪ್ಪತ್ತೊಂಬತ್ತರ ಹತ್ತಿರ ಇರ್ತಕ್ಕಂಥ ವರ್ಗ ಸಂಖ್ಯೆಯನ್ನು ನೋಡಿ. ಎಂಟೆಂಟ್ಲೆ ಅರವತ್ತ್ನಾಲ್ಕು, ಇದು ಎಪ್ಪತ್ತೊಂಬತ್ತಕ್ಕಿಂತ ಸಮೀಪದಲ್ಲಿರ್ತಕ್ಕಂಥ ವರ್ಗ ಸಂಖ್ಯೆ ಆಗಿದೆ. ಅದಕ್ಕೆ ಏನು ಮಾಡಿದೆ ನಾನು? ಎಂಟೆಂಟ್ಲೆ ಅರವತ್ತ್ನಾಲ್ಕು ಅಂತ ತೊಗೊಂಡಿದ್ದೀನಿ. ಎಪ್ಪತ್ತೊಂಬತ್ತರಲ್ಲಿ ಅರವತ್ತ್ನಾಲ್ಕನ್ನು ಕಳೆದಾಗ ಹದಿನೈದು ಬಂತು. ಇಲ್ಲಿ ಇಪ್ಪತ್ತೊಂದಿದೆ, ಇಪ್ಪತ್ತೊಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಇವಾಗ ಈ ಎಂಟನ್ನು ಮತ್ತು ಈ ಎಂಟನ್ನು ಕೂಡಿಸ್ಬೇಕು. ಎಂಟು ಎಂಟು ಹದಿನಾರು ಬಂತು. ಇಲ್ಲಿ ಸ್ವಲ್ಪ ಜಾಗ ಬಿಡಿ, ಇಲ್ಲೊಂದು ಜಾಗ ಬಿಡಿ. ಇವಾಗ ಈ ಜಾಗದಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ಸಾವಿರದ ಐದುನೂರ ಇಪ್ಪತ್ತೊಂದು ಬರುತ್ತೆ ಅಂತ ನೋಡ್ಬೇಕು ನಾವು. ಇವಾಗ ನೋಡ್ಬೇಕಂತಂದರೆ ಈ ಹದಿನೈದು ನೂರ ಇಪ್ಪತ್ತೊಂದು ಇದೆಯಲ್ಲ, ಈ ಹದಿನೈದು ನೂರ ಇಪ್ಪತ್ತೊಂದರ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಅಂಕೆ ಒಂದಾಗಿದೆ. ಈ ವರ್ಗ ಸಂಖ್ಯೆಯನ್ನು ನೋಡಿ, ಇಲ್ಲಿ ವರ್ಗ ಸಂಖ್ಯೆಗಳಿದಾವಲ್ಲ, ಒಂದು ಇಂಟು ಒಂದು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಒಂದು ಬರುತ್ತೆ. ಮತ್ತೆ ಬಿಡಿ ಸ್ಥಾನದಲ್ಲಿ ಒಂದು ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಒಂಬತ್ತನ್ನು ಹಾಕಿದಾಗ ಎಂಬತ್ತೊಂದು ಅಂತ ಬರುತ್ತೆ. ಇಲ್ಲಿ ಒಂದಂದರೆ ಒಂಬತ್ತು. ಈ ಇಲ್ಲಿ ನೂರ ಅರವತ್ತೊಂದರಲ್ಲಿ ಒಂದನ್ನು ಹಾಕಿದಾಗ ಮತ್ತೆ ನೂರ ಅರವತ್ತೊಂದು ಬರುತ್ತೆ. ಆದರೆ ನಮಗೆ ಬೇಕಾಗಿರೋದು ಹದಿನೈದು ನೂರ ಇಪ್ಪತ್ತೊಂದು. ಇವಾಗ ನಾವು ಇಲ್ಲಿ ಒಂಬತ್ತನ್ನು ಹಾಕಿದಾಗ ಏನಾಗುತ್ತೆ? ಹದಿನೈದು ನೂರ ಇಪ್ಪತ್ತೊಂದು ಅಂತ ಬರುತ್ತೆ. ಇದನ್ನು ಹಾಕಿದಾಗ ಮಾತ್ರ ಉತ್ತರ ಹದಿನೈದು ನೂರ ಇಪ್ಪತ್ತೊಂದು ಬರಂದ ಬರುತ್ತೆ. ಇವಾಗ ನೋಡಿ, ನೂರ ಅರವತ್ತೊಂಬತ್ತಿದೆ, ಇಲ್ಲಿ ಒಂಬತ್ತನ್ನು ಹಾಕಿದ್ದೆ ನಾನು. ಅವಾಗ ಒಂಬೊಂಬೈಲಿ ಎಂಬತ್ತೊಂದು, ಕೈಲಿ ಬಂತು ಎಂಟು, ಒಂಬತ್ತಾರಲಿ ಐವತ್ನಾಲ್ಕು, ಕರೆಕ್ಟಾ? ಐವತ್ನಾಲ್ಕು ಆರು ಅರವತ್ತು, ಅರವತ್ತೆರಡು, ಕೈಲಿ ಬಂತು ಆರು, ಒಂಬತ್ತೊಂದಲಿ ಒಂಬತ್ತು ಒಂದು ಹತ್ತು, ಹದಿನೈದು. ನೋಡಿ, ಹದಿನೈದು ನೂರ ಇಪ್ಪತ್ತೊಂದು ಬಂತು ಒಂಬತ್ತನ್ನು ಹಾಕಿದಾಗ. ಅಂದರೆ ಎಂಬತ್ತೊಂದು ಅಂದರೆ ಇಲ್ಲಿ ಒಂದು ಬಿಡಿ ಸ್ಥಾನದಲ್ಲಿ ಒಂದಿದೆ, ಇಲ್ಲಿನೂ ಒಂದಿದೆ. ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ? ಒಂಬತ್ತನ್ನು ಹಾಕ್ಕೊಂಡಿದ್ದೀನಿ. ಆವಾಗ ಏನಾಗುತ್ತೆ? ಸೊನ್ನೆ ಬರುತ್ತೆ. ಹಾಗಾದರೆ ಏಳು ಸಾವಿರದ ಒಂಬೈನೂರ ಇಪ್ಪತ್ತೊಂದರ ವರ್ಗಮೂಲ ಎಂಬತ್ತೊಂಬತ್ತು ಅಂತ ಬರಿಬೇಕು. ಇವಾಗ ನೋಡಿ, ಪ್ರಶ್ನೆ ಒಂಬತ್ತರಲ್ಲಿ ನೋಡಿ, ಐದು ನೂರ ಎಪ್ಪತ್ತಾರು ಅಂತ ಇದೆ. ಈ ಎಪ್ಪತ್ತಾರು ಒಂದು ಗುಂಪು ಮಾಡಿ, ಐದನ್ನು ಒಂದು ಗುಂಪು ಮಾಡಬೇಕು. ಇವಾಗ ಈ ವರ್ಗ ಸಂಖ್ಯೆಯಲ್ಲಿ ನೋಡಿ, ಐದಕ್ಕಿಂತ ಸಣ್ಣ ವರ್ಗ ಸಂಖ್ಯೆಯಲ್ಲಿ ನಾಲ್ಕಿದೆ, ಎರಡು ಎರಡಲೇ ನಾಲ್ಕು ಅಂತ ತೊಗೊಂಡಿದ್ದೆ ನಾನು. ಐದರಲ್ಲಿ ನಾಲ್ಕು ಹೋಯ್ತು ಒಂದು, ಎಪ್ಪತ್ತಾರಿದೆ, ಎಪ್ಪತ್ತಾರನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ಎರಡು ಮತ್ತು ಈ ಎರಡನ್ನು ಕೂಡಿಸಿ, ಎರಡು ಎರಡು ನಾಲ್ಕಾಯಿತು. ಇಲ್ಲಿ ಜಾಗ ಬಿಟ್ಟಿದ್ವಿ, ಕರೆಕ್ಟಾ?
ಈ ಜಾಗದಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ನಮಗೆ ನೂರ ಎಪ್ಪತ್ತಾರು ಬರುತ್ತೆ ಅಂತ ಗೊತ್ತಿರಬೇಕು. ಇಲ್ಲಿ ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಆರಿದೆ. ನಾಲ್ಕನ್ನು ಹಾಕಿದಾಗ ನೂರ ಎಪ್ಪತ್ತಾರು ಬರ್ಬೋದು, ಅಥವಾ ಆರನ್ನು ಹಾಕಿದಾಗ ನೂರ ಎಪ್ಪತ್ತಾರು ಅಂತ ಬರ್ಬೋದು. ಇಲ್ಲಿ ನಾ ಏನು ಮಾಡಿದ್ದೀನಿ, ನಾಲ್ಕನ್ನು ಹಾಕಿದಾಗ ನಮಗೆ ನೂರ ಎಪ್ಪತ್ತಾರು ಬರುತ್ತೆ. ನಲವತ್ನಾಲ್ಕು ಇಂಟು ನಲವತ್ನಾಲ್ಕು ನಾಲ್ಕು ಮಾಡಿದಾಗ ನೂರ ಎಪ್ಪತ್ತಾರು ಬರುತ್ತೆ. ನೂರ ಎಪ್ಪತ್ತಾರರಲ್ಲಿ ನೂರ ಎಪ್ಪತ್ತಾರು ಆಯಿತು ಸೊನ್ನೆ. ಆಗ ನೂರ ಎಪ್ಪತ್ತಾರರ ವರ್ಗಮೂಲ ಇಪ್ಪತ್ನಾಲ್ಕು ಅಂತ ಬರಿಬೋದು. ಇದಾದ ನಂತರ ಪ್ರಶ್ನೆ ಸಂಖ್ಯೆ ಒಂಬತ್ತು. ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂಬತ್ತನ್ನು ನೋಡಿ. ಇಲ್ಲಿ ಸಾವಿರದ ಹತ್ತು, ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆ. ಇಲ್ಲಿ ಈ ಹತ್ತು ಮತ್ತು ಇಪ್ಪತ್ನಾಲ್ಕನ್ನು ಒಂದು ಗುಂಪು ಮಾಡಿ ಹತ್ತನ್ನು ಒಂದು ಗುಂಪು ಮಾಡಿದ್ದೀನಿ ನಾನು. ಇಲ್ಲಿ ಹತ್ತಕ್ಕೆ ಸಮೀಪ ಇರತಕ್ಕಂಥ ವರ್ಗ ಸಂಖ್ಯೆ ಯಾವುದು ಅಂತ ನೋಡಿ. ಇಲ್ಲಿ ಇಲ್ಲಿ ಒಂದಿದೆ, ಇಲ್ಲಿ ನಾಲ್ಕಿದೆ, ಇಲ್ಲಿ ಒಂಬತ್ತಿದೆ. ಹಾಗಾದರೆ ಒಂಬತ್ತು ಏನಾಗಿದೆ? ಹತ್ತಕ್ಕೆ ಸಮೀಪ ಇರತಕ್ಕಂಥ ವರ್ಗ ಸಂಖ್ಯೆ. ಹಾಗಾದರೆ ಮೂರರಿಂದ ಗುಣಿಸಿದಾಗ ನಮಗೆ ಒಂಬತ್ತು ಬರುತ್ತೆ. ಮೂರ ಮೂರಲೆ ಒಂಬತ್ತು, ಹತ್ತರಲ್ಲಿ ಒಂಬತ್ತು ಆಯಿತು, ಒಂದು, ಇಪ್ಪತ್ನಾಲ್ಕಿದೆ, ಇಪ್ಪತ್ನಾಲ್ಕನ್ನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಈ ಮೂರು ಮತ್ತು ಈ ಮೂರನ್ನು ಕೂಡಿಸ್ಬೇಕು. ಇವಾಗ ಕೂಡಿಸಿದಾಗ ಎಷ್ಟು ಬರುತ್ತೆ ನೋಡಿ. ಅಂದರೆ ಇಲ್ಲಿ ನೋಡಿದೆ, ಮೂರು ಮತ್ತು ಮೂರನ್ನು ಕೂಡಿಸಿದಾಗ ಇಲ್ಲಿ ಆರು ಇರುತ್ತೆ. ಇವಾಗ ಯಾವ ಸಂಖ್ಯೆಯನ್ನು ಹಾಕಿದಾಗ ನಮಗೆ ನೂರ ಇಪ್ಪತ್ನಾಲ್ಕು ಬರುತ್ತೆ ಅಂತ ನೋಡ್ಬೇಕು. ಇಲ್ಲಿ ಎರಡನ್ನು ಹಾಕಿದಾಗ ಮಾತ್ರ ನಮಗೆ ನೂರ ಇಪ್ಪತ್ನಾಲ್ಕು ಅಂತ ಬರುತ್ತೆ. ಯಾಕಂದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ, ಇಲ್ಲಿ ನೋಡಿ ಇಲ್ಲಿ ನಾಲ್ಕಿದೆ, ಮತ್ತು ಇಲ್ಲಿ ನಾಲ್ಕಿದೆ. ಎಂಟನ್ನು ಹಾಕಿದಾಗ ನಮಗೆ ನೂರ ಇಪ್ಪತ್ನಾಲ್ಕು ಬರೋದಿಲ್ಲ. ಎರಡನ್ನು ಹಾಕಿದಾಗ ಮಾತ್ರ ನಮಗೇನಾಗುತ್ತೆ? ನೂರ ಇಪ್ಪತ್ನಾಲ್ಕು ಬರುತ್ತೆ. ಅರವತ್ತೆರಡು ಇಂಟು ಎರಡು ಮಾಡಿದಾಗ ನೂರ ಇಪ್ಪತ್ನಾಲ್ಕು ಬರುತ್ತೆ. ಇಲ್ಲಿ ನೋಡಿ, ಅರವತ್ತೆರಡು ಇಂಟು ಎರಡು ಮಾಡಿದಾಗ ಎರಡೆರಡಲೆ ನಾಲ್ಕು, ಎರಡಾರಲೆ ಹನ್ನೆರಡು. ನೋಡಿ, ನೂರ ಇಪ್ಪತ್ನಾಲ್ಕು ಬಂತು. ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಇಪ್ಪತ್ನಾಲ್ಕು ಕಳೆದರೆ ಸೊನ್ನೆ ಬರುತ್ತೆ. ಸಾವಿರದ ಇಪ್ಪತ್ನಾಲ್ಕರ ವರ್ಗಮೂಲ ಮೂವತ್ತೆರಡು ಅಂತ ಬರಿಬೇಕು. ಇದಾದ ನಂತರ ಪ್ರಶ್ನೆ ಹನ್ನೆರಡನ್ನು ನೋಡಿ. ಇಲ್ಲಿ ಮೂವತ್ತೊಂದು ಸಾವಿರದ ಮೂರು ಸಾವಿರದ ನೂರ ಮೂವತ್ತಾರು ಅಂತ ಇದೆ. ಮೂವತ್ತಾರನ್ನು ಒಂದು ಗುಂಪು ಮಾಡಿದ್ದೀನಿ, ಮೂವತ್ತೊಂದನ್ನು ಒಂದು ಗುಂಪು ಅಂತ ಮಾಡಿದ್ದೀನಿ. ಇವಾಗ ಮೂವತ್ತೊಂದಕ್ಕಿಂತ ಸಮೀಪ ಇರುವ ವರ್ಗ ಸಂಖ್ಯೆಯನ್ನು ನೋಡ್ಬೇಕು. ಇಲ್ಲಿ ನೋಡಿದ್ವಿ ಆರು ಮೂವತ್ತಾರು ಆಯ್ತು. ಇಲ್ಲಿ ಮೂವತ್ತೊಂದಕ್ಕಿಂತ ದೊಡ್ಡ ಸ ದೊಡ್ಡ ವರ್ಗ ಸಂಖ್ಯೆ ಇದು ಮೂವತ್ತಾರು ಅನ್ನೋದು. ಆದರೆ ಇಲ್ಲಿ ಇಪ್ಪತ್ತೈದು ನೋಡಿ, ಮೂವತ್ತೊಂದಕ್ಕಿಂತ ಸಣ್ಣದಿದೆ. ಅಂದರೆ ಐದೈದಲೇ ಇಪ್ಪತ್ತೈದು ಅಂತ ಬರಿಬೋದು ನಾನು. ಇಲ್ಲಿ ನೋಡಿ, ಐದೈದಲೇ ಇಪ್ಪತ್ತೈದು, ಮೂವತ್ತೊಂದರಲ್ಲಿ ಇಪ್ಪತ್ತೈದು ಆಯಿತು ಆರು, ಮೂವತ್ತಾರನ್ನು ಕೆಳಗಡೆ ಇಳಿಸ್ಕೋಬೇಕು. ಇವಾಗ ಈ ಐದನ್ನು ಮತ್ತು ಈ ಐದನ್ನು ಕೂಡಿದಾಗ ಹತ್ತಂತ ಬಂತು. ಇಲ್ಲಿ ಇಷ್ಟು ಜಾಗ ಬಿಟ್ಟಿರಬೇಕು. ಅಂದರೆ ಯಾವ ಸಂಖ್ಯೆಯನ್ನು ಹಾಕಿದಾಗ ಆರುನೂರ ಮೂವತ್ತಾರು ಬರುತ್ತೆ ಅಂತ ನೋಡಿದಾಗ ಈ ಜಾಗದಲ್ಲಿ ಆರನ್ನು ಹಾಕಿದಾಗ ನಮಗೇನು ಬರುತ್ತೆ? ಆರುನೂರ ಮೂವತ್ತಾರು ಅಂತ ಬರುತ್ತೆ. ಆರುನೂರ ಮೂವತ್ತಾರರಲ್ಲಿ ಆರುನೂರ ಮೂವತ್ತಾರು ಆಯಿತು ಸೊನ್ನೆ, ಮೂರು ಸಾವಿರದ ಒಂದುನೂರ ಮೂವತ್ತಾರರ ವರ್ಗಮೂಲ ಐವತ್ತಾರು ಅಂತ ಬರಿಬೋದು.
ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರತಿಯೊಂದು ಸಂಖ್ಯೆಯ ವರ್ಗಮೂಲದಲ್ಲಿರುವ ಅಂಕಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಸಂಖ್ಯೆ ಕೊಟ್ಟಿದ್ದಾರೆ, ಎಷ್ಟು? ಅರವತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇದರ ವರ್ಗಮೂಲದಲ್ಲಿರುವ ಅಂಕಿಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ನೋಡಿ ಇಲ್ಲಿ ಯಾವ ರೀತಿಯಾಗಪ್ಪ ಅಂತಂದರೆ, ಈ ಅರವತ್ನಾಲ್ಕು ಅಂತ ಇದೆಯಲ್ಲ, ಇದನ್ನು ಒಂದು ಗುಂಪು ಅಂತ ಮಾಡ್ಕೊಂಡಿದ್ವಿ ನಾವು. ಎರಡೆರಡು ಸಂಖ್ಯೆಯ ಎರಡೆರಡು ಅಂಕಿಯನ್ನು ಕೂಡಿ ಒಂದು ಗುಂಪು ಅಂತ ಮಾಡ್ಕೊಂಡಿದ್ವಿ. ಇವಾಗ ನೋಡಿ ಇಲ್ಲಿ ಅರವತ್ನಾಲ್ಕು ಒಂದು ಗುಂಪು ಇದೆ, ಇಲ್ಲಿ ಒಂದು ಗುಂಪು ಇದೆ. ಆದ್ದರಿಂದ ವರ್ಗಮೂಲದಲ್ಲಿರುವ ಅಂಕಿಗಳ ಸಂಖ್ಯೆ ಒಂದು ಅಂತ ಬರಿಬೋದು. ಇಲ್ಲಿ ನೋಡಿ ಎರಡನೇದರಲ್ಲಿ ನೂರ ನಲವತ್ನಾಲ್ಕಿದೆ. ನಲವತ್ನಾಲ್ಕನ್ನು ಒಂದು ಗುಂಪು ಮಾಡಿ, ಒಂದನ್ನು ಒಂದು ಗುಂಪು ಮಾಡಿ. ಹಾಗಾದರೆ ಇಲ್ಲಿ ಎಷ್ಟು ಗುಂಪು? ಅದು ಎರಡು ಗುಂಪು ಇದೆ. ನೋಡಿ ಇಲ್ಲಿ ಇಲ್ಲಿ ಬರಿಬೇಕು ನೀವು. ಇಲ್ಲಿ ಇಲ್ಲಿ ಎರಡು ಗುಂಪು ಇದೆ. ಆದ್ದರಿಂದ ವರ್ಗಮೂಲದಲ್ಲಿರುವ ಅಂಕಿಗಳ ಸಂಖ್ಯೆ ವರ್ಗಮೂಲದಲ್ಲಿರುವ ಅಂಕಿಗಳ ಸಂಖ್ಯೆ ಎರಡು ಅಂತ ಬರಿಬೇಕು. ಅಂತ ನೋಡಿ ಇಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಅಂತ ಇದೆ. ಎಂಬತ್ತೊಂಬತ್ತನ್ನು ಒಂದು ಗುಂಪು, ನಲವತ್ನಾಲ್ಕನ್ನು ಒಂದು ಗುಂಪು. ನೋಡಿ ಇಲ್ಲಿ ಎಷ್ಟು ಗುಂಪು ಅದು? ಇಲ್ಲಿ ಎರಡು ಗುಂಪು ಇದಾವೆ. ಇಲ್ಲಿ ಎರಡು ಗುಂಪು ಇದೆ ಅಂತ ಬರಿಬೇಕು ನೀವು. ಇಲ್ಲಿ ಎರಡು ಗುಂಪು ಇದೆ. ಆದ್ದರಿಂದ ವರ್ಗಮೂಲದಲ್ಲಿರುವ ಅಂಕಿಗಳ ಅಂಕಿಗಳ ಸಂಖ್ಯೆ ಎಷ್ಟು? ಎರಡು ಅಂತ ಬರಿಬೇಕು. ಇದಾದ ನಂತರ ನೋಡಿ ಇಲ್ಲಿ ಇಪ್ಪತ್ತೇಳು ಸಾವಿರದ ಎರಡು ನೂರ ಇಪ್ಪತ್ತೈದು, ಇಪ್ಪತ್ತೈದು ಒಂದು ಗುಂಪು, ಎಪ್ಪತ್ತೆರಡು ಒಂದು ಗುಂಪು, ಎರಡು ಒಂದು ಗುಂಪು. ಎಷ್ಟು ಗುಂಪು ಇದಾವೆ ಇಲ್ಲಿ? ಒಟ್ಟು ಮೂರು ಗುಂಪು ಇದ್ದಾವೆ. ಬರಿಬೇಕು ನೀವು ಇಲ್ಲಿ. ಇಲ್ಲಿ ಮೂರು ಗುಂಪು ಇದೆ. ಆದ್ದರಿಂದ ವರ್ಗಮೂಲದಲ್ಲಿರುವ ಅಂಕಿಗಳ ಸಂಖ್ಯೆ ಅಂತ ಬರೆದು ಮೂರು ಅಂತ ಬರಿಬೇಕು. ಇಲ್ಲಿ ನೋಡಿ ಮೂರು ಲಕ್ಷದ ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು ಅಂತ ಇದೆ. ಇದನ್ನು ಗುಂಪು ಮಾಡಿ. ಇಪ್ಪತ್ತೈದರದ್ದು ಒಂದು ಗುಂಪು, ಜೀರೋ ಆರದು ಒಂದು ಗುಂಪು, ಮೂವತ್ತೊಂಬತ್ತರದ್ದು ಒಂದು ಗುಂಪು ಆಯ್ತು ಇಲ್ಲಿ. ಇವಾಗ ಇವಾಗ ನೋಡಿ ಇಲ್ಲಿ ಎಷ್ಟು ಗುಂಪುಗಳಾದವು? ಇಲ್ಲಿ ಮೂರು ಗುಂಪುಗಳಿದಾವೆ. ಇಲ್ಲಿ ಮೂರು ಗುಂಪು ಇದೆ ಅಂತ ಬರೆದು ನಂತರ ಏನು ಬರೀಬೇಕು? ಆದ್ದರಿಂದ ವರ್ಗಮೂಲದಲ್ಲಿರುವ ಅಂಕಿಗಳ ಸಂಖ್ಯೆ ಮೂರು ಅಂತ ಬರಿಬೇಕು. ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ದಶಮಾಂಶ ಸಂಖ್ಯೆಗಳ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ರೀತಿಯ ಸಮಸ್ಯೆಗಳನ್ನು ನಾವು ಪ್ರಶ್ನೆ ಒಂದರಲ್ಲಿ ಮಾಡಿದ್ವಿ. ಪ್ರಶ್ನೆ ಒಂದರಲ್ಲಿ ದಶಮಾಂಶ ಇದ್ದಿಲ್ಲ, ಇಲ್ಲಿ ದಶಮಾಂಶ ಪಾಯಿಂಟನ್ನು ಕೊಟ್ಟಿದ್ದಾರೆ. ಪಾಯಿಂಟನ್ನು ಕೊಟ್ಟಿದ್ದಾರೆ ಅಂತಂದು ಹೆದರುವಂಥ ಅವಶ್ಯಕತೆ ಇಲ್ಲ. ಅಲ್ಲಿ ಯಾವ ರೀತಿಯಾಗಿ ಪ್ರಶ್ನೆ ಒಂದರಲ್ಲಿ ಮಾಡಿದ್ವು ಅದೇ ರೀತಿಯಾಗಿ ಇಲ್ಲಿಯೂ ಮಾಡಬೇಕು. ಇವಾಗ ನೋಡಿ ಐವತ್ತಾರನ್ನು ಒಂದು ಗುಂಪು ಮಾಡ್ಕೊಳ್ಳಿ, ಎರಡನ್ನು ಒಂದು ಗುಂಪು ಮಾಡ್ಕೊಳ್ಳಿ. ಇವಾಗ ಇವಾಗ ಇಲ್ಲಿ ವರ್ಗ ಸಂಖ್ಯೆಗಳನ್ನು ನೋಡಬೇಕು. ನೋಡಿ ವ ಎರಡಕ್ಕಿಂತ ಸಣ್ಣ ವರ್ಗ ಸಂಖ್ಯೆ ಯಾವುದಿಲ್ಲಿ? ಒಂದಿದೆ. ಒಂದ ಒಂದಲೇ ಒಂದು. ಆದರೆ ಎರಡೆರಡಲೇ ನಾಲ್ಕನ್ನು ತಗೊಂಡಾಗ ಎರಡಕ್ಕಿಂತ ದೊಡ್ಡ ಸಂಖ್ಯೆ ಆಯ್ತದೆ ನಾಲ್ಕು. ಅದಕ್ಕೆ ನಾವೇನು ಮಾಡಬೇಕು? ಒಂದನ್ನು ತಗೋಬೇಕು. ಇವಾಗ ನೋಡಿ ಇಲ್ಲಿ ಒಂದ ಒಂದಲೇ ಒಂದು, ಎರಡರಲ್ಲಿ ಒಂದು ಆಯಿತು, ಒಂದು, ಐದು, ಐವತ್ತಾರಿದೆ, ಐವತ್ತಾರು. ಈ ಎರಡರ ಪಕ್ಕದಲ್ಲಿ ಪಾಯಿಂಟ್ ಇದೆ ತಾನೇ, ಇಲ್ಲಿ ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಬಿಡಿ. ಇವಾಗ ಒಂದು ಮತ್ತು ಒಂದನ್ನು ಕೂಡಿಸ್ಬೇಕು ನಾವು. ಒಂದು ಮತ್ತು ಒಂದನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ? ಎರಡು ಅಂತ ಬರುತ್ತೆ. ಇಲ್ಲಿ ಇಷ್ಟೇ ಜಾಗ ಬಿಡಿ, ಇಲ್ಲಿ ಇಷ್ಟೇ ಜಾಗನ ಬಿಡಬೇಕು. ಇವಾಗ ಇವಾಗ ಈ ಜಾಗ ಬಿಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ನನಗೆ ನೂರ ಐವತ್ತಾರು ಬರುತ್ತೆ ಅಂತ ಕಂಡುಹಿಡಬೇಕು. ಇವಾಗ ನಾವೇನು ಮಾಡ್ಬೇಕು, ಇಲ್ಲಿ ಈ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಯನ್ನು ನೋಡಬೇಕು. ಈ ನೂರ ಐವತ್ತಾರರ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಆರಿದೆ. ಇವಾಗ ಈ ವರ್ಗ ಸಂಖ್ಯೆಗಳಲ್ಲಿ ಈ ವರ್ಗ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ ಆರು ಎಲ್ಲಿ ಬರುತ್ತೆ ಅಂತ ನೋಡ್ಬೇಕು. ಇಲ್ಲಿ ಒಂದು ಆರು ಬಂದಿದೆ, ಮತ್ತು ಇಲ್ಲಿ ಆರು ಬಂದಿದೆ. ಇವಾಗ ಈ ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು ಯಾವುವು? ಇಲ್ಲಿ ಆರಿದೆ ಮತ್ತು ಇಲ್ಲಿ ನಾಲ್ಕಿದೆ. ಈ ಸಂಖ್ಯೆಯಲ್ಲಿ ನಾಲ್ಕನ್ನು ಹಾಕಿದಾಗ ನೂ ಐನೂರ ಐವತ್ತಾರು ಬರುತ್ತೋ, ಆರನ್ನು ಹಾಕಿದಾಗ ನೂರೈವತ್ತಾರು ಬರುತ್ತು ಅಂತ ನೋಡಬೇಕು. ಇವಾಗ ನಾವೇನು ಮಾಡ್ಬೇಕು, ಇಲ್ಲಿ ಆರನ್ನು ಹಾಕಿ ನೋಡೋಣ. ಆರನ್ನು ಹಾಕಿ ನೋಡಿದಾಗ ನಮಗೆ ಏನು ಬರುತ್ತೆ? ನೂರ ಐವತ್ತಾರು ಅಂತ ಬರುತ್ತೆ. ಆರಾರಲೆ ಮೂವತ್ತಾರು, ಕೈಲಿ ಬಂತು ಮೂರು, ಆರೆರಡು ಹನ್ನೆರಡು, ಹನ್ನೆರಡು ಮೂರು ಹದಿನೈದು, ನೂರ ಐವತ್ತಾರು ಬಂತು. ಆದರೆ ನಾವೇನು ಮಾಡ್ಬೋದು, ಇಲ್ಲಿ ಈ ನಾಲ್ಕನ್ನು ಹಾಕಿದಾಗ ನಮಗೆ ನೂರ ಐವತ್ತಾರು ಬರ್ತಿದ್ದಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಆರನ್ನು ಹಾಕಬೇಕು. ಆರನ್ನು ಹಾಕಿದಾಗ ನಮಗೇನು ಬರುತ್ತೆ? ನೂರ ಐವತ್ತಾರು ಅಂತ ಬರುತ್ತೆ. ಈ ನೂರ ಐವತ್ತಾರಲ್ಲಿ ನೂರ ಐವತ್ತಾರನ್ನು ಕಳೆದಾಗ ಸೊನ್ನೆ ಅಂತ ಬಂತು. ಇವಾಗ ಬರಿಬೇಕಿಲ್ಲಿ, ಹಾಗಾದರೆ ಎರಡು ಪಾಯಿಂಟ್ ಐವತ್ತಾರರ ವರ್ಗಮೂಲ ವರ್ಗಮೂಲ ಒಂದು ಪಾಯಿಂಟ್ ಆರು ಅಂತ ಬರಿಬೇಕು. ಇವಾಗ ನೋಡಿ, ಪ್ರಶ್ನೆ ಎರಡನ್ನು ನೋಡೋಣ. ಇವಾಗ ಪ್ರಶ್ನೆ ಎರಡನ್ನು ನೋಡಿ, ಇವಾಗ ಎಷ್ಟಿದೆ? ಏಳು ಪಾಯಿಂಟ್ ಇಪ್ಪತ್ತೊಂಬತ್ತು ಅಂತ ಇದೆ. ಇವಾಗ ನೋಡಿ, ಇಪ್ಪತ್ತೊಂಬತ್ತನ್ನು ಒಂದು ಗುಂಪು ಮಾಡಿ ಏಳನ್ನು ಒಂದು ಗುಂಪು ಮಾಡಬೇಕು. ಇವಾಗ ಇವಾಗ ಏಳಕ್ಕೆ ಏಳ ಏಳಕ್ಕಿಂತ ಸಮೀಪ ಇರತಕ್ಕಂಥ ವರ್ಗ ಸಂಖ್ಯೆಯನ್ನು ನೋಡ್ಬೇಕು ನಾವು. ಇವಾಗ ನೋಡಿ, ಮೂರ ಮೂರಲೇ ಒಂಬತ್ತು, ಒಂಬತ್ತು ಅನ್ನೋದು ಏಳಕ್ಕಿಂತ ದೊಡ್ಡದಾಯಿತು. ಆದರೆ ಇಲ್ಲಿ ನಾಲ್ಕನ್ನು ತಗೋಬೋದು, ಯಾಕೆ? ಏಳಕ್ಕಿಂತ ಸಣ್ಣ ಸಂಖ್ಯೆ ಇದೆ. ಇವಾಗ ಎರಡು ಎರಡಲೆ ನಾಲ್ಕಂತ ಮಾಡಿ, ಏಳರಲ್ಲಿ ನಾಲ್ಕು ಐತೆ ಎಷ್ಟು? ಮೂರು. ಇಲ್ಲಿ ಪಾಯಿಂಟ್ ಇದೆ, ಇಲ್ಲಿ ಪಾಯಿಂಟನ್ನು ಕೊಟ್ಬಿಡಿ. ಇವಾಗ ಇಲ್ಲಿ ಇಪ್ಪತ್ತೊಂಬತ್ತನ್ನು ಕೆಳಗಡೆ ಇಳಿಸ್ಕೋಬೇಕು. ಈ ಎರಡು ಮತ್ತು ಈ ಎರಡನ್ನು ಕೂಡಿಸ್ಬೇಕು. ಎರಡು ಎರಡಲೆ ನಾಲ್ಕು, ನಾಲ್ಕು. ಇಲ್ಲಿ ಖಾಲಿ ಜಾಗ ಬಿಡಿ, ಇಲ್ಲಿ ಒಂದು ಖಾಲಿ ಜಾಗ ಬಿಡಿ. ಇವಾಗ ಈ ಖಾಲಿ ಜಾಗ ಬಿಟ್ಟಿರ್ತಕ್ಕಂಥ ಖಾಲಿ ಜಾಗದಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ಮುನ್ನೂರ ಇಪ್ಪತ್ತೊಂಬತ್ತು ಬರ್ ಬರುತ್ತೆ ಅನ್ನೋದನ್ನು ಕಂಡುಹಿಡಬೇಕು. ಹಾಗೆ ಮಾಡಬೇಕಾದ್ರೆ ಇಲ್ಲಿ ಮುನ್ನೂರ ಇಪ್ಪತ್ತೊಂಬತ್ತರ ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ ಅನ್ನೋದನ್ನು ನೋಡ್ಕೊಳ್ಳಿ. ಒಂಬತ್ತು ಅಂತ ಇದೆ ಇಲ್ಲಿ.
ಇವಾಗ ಇಲ್ಲಿ ಈ ವರ್ಗ ಸಂಖ್ಯೆಗಳಿದಾವಲ್ಲ, ಈ ವರ್ಗ ಸಂಖ್ಯೆಗಳು ಎಲ್ಲಿ ಬಿ ಒಂಬತ್ತು ಬರುತ್ತೆ ಅಂತ ನೋಡ್ಬೇಕು. ಇಲ್ಲಿ ಒಂಬತ್ತು ಬಂದಿದೆ ಮತ್ತು ಇಲ್ಲಿ ಒಂಬತ್ತು ಬಂದಿದೆ. ಹಾಗಾದರೆ ನಾವು ಈ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳಗಳಲ್ಲಿ ಏಳನ್ನು ಹಾಕಿದಾಗ ಮುನ್ನೂರ ಇಪ್ಪತ್ತೊಂಬತ್ತು ಬರ್ಬೋದು, ಅಥವಾ ಮೂರನ್ನು ಹಾಕಿದಾಗ ಮುನ್ನೂರ ಇಪ್ಪತ್ತೊಂಬತ್ತು ಬರ್ಬೋದು. ನಾವಿಲ್ಲಿ ಏಳನ್ನು ಹಾಕಿದಾಗ ನಮಗೇನಾಗುತ್ತೆ, ಮುನ್ನೂರ ಇಪ್ಪತ್ತೊಂಬತ್ತು ಅಂತ ಬರುತ್ತೆ. ಇಲ್ಲಿ ನೋಡಿ, ಇವಾಗ ನಲವತ್ತೇಳು ಎಂಟು ಏಳು, ಏಳು ಏಳು ನಲವತ್ತೊಂಬತ್ತು, ಕೈಲೇ ಬಂತು ನಾಲ್ಕು, ಏಳು ನಾಲ್ಕಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೆಂಟು ನಾಲ್ಕು ಮೂವತ್ತೆರಡು. ನೋಡಿ ಮುನ್ನೂರ ಇಪ್ಪತ್ತೊಂಬತ್ತು ಬಂತು. ಇವಾಗ ಮುನ್ನೂರ ಇಪ್ಪತ್ತೊಂಬತ್ತನ್ನು ಕಳೆದು ಬಿಡಿ ಇವಾಗ. ಹಾಗಾದರೆ ಏಳು ಪಾಯಿಂಟ್ ಇಪ್ಪತ್ತೊಂಬತ್ತರ ವರ್ಗಮೂಲ ವರ್ಗಮೂಲ ಎರಡು ಪಾಯಿಂಟ್ ಏಳು ಅಂತ ಬರಿಬೋದು ನಾವು. ಪ್ರಶ್ನೆ ಮೂರು, ಐವತ್ತೊಂದು ಪಾಯಿಂಟ್ ಎಂಬತ್ನಾಲ್ಕು ಅಂತ ಇದೆ ಇಲ್ಲಿ. ಈ ಐವತ್ತೊಂದಕ್ಕೆ ಸಮೀಪ ಇರತಕ್ಕಂಥ ವರ್ಗ ಸಂಖ್ಯೆ ಯಾವುದಂತ ನೋಡಿ. ಇಲ್ಲಿ ಐವತ್ತೊಂದಕ್ಕೆ ಸಮೀಪ ಇರತಕ್ಕಂಥ ವರ್ಗ ಸಂಖ್ಯೆ ನಲವತ್ತೊಂಬತ್ತಿದೆ. ಹಾಗಾದರೆ ಏಳರಿಂದ ಭಾಗಿಸಬೇಕು ಅಂತ ಅರ್ಥ. ಏಳು ಏಳೆ ನಲವತ್ತೊಂಬತ್ತು, ಐವತ್ತೊಂದರಲ್ಲಿ ನಲವತ್ತೊಂಬತ್ತು ಹೋಯಿತು, ಎರಡು ಬರುತ್ತೆ. ಇಲ್ಲಿ ಎಂಬತ್ನಾಲ್ಕಿದೆ, ಎಂಬತ್ನಾಲ್ಕನ್ನು ಇಳಿಸ್ಕೊಂಬಿಡಿ. ನೋಡಿ ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟನ್ನು ಕೊಟ್ಬಿಡಿ ಇಷ್ಟು. ಇವಾಗ ಈ ಏಳನ್ನು ಮತ್ತು ಈ ಏಳನ್ನು ಕೂಡಿಸ್ಬೇಕು. ಕೂಡಿಸಿದಾಗ ನಮಗೆ ಎಷ್ಟು ಬರುತ್ತೆ, ಹದಿನಾಲ್ಕು ಅಂತ ಬರುತ್ತೆ. ಈ ಏಳನ್ನು ಮತ್ತು ಈ ಏಳನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ ಇಲ್ಲಿ, ಹದಿನಾಲ್ಕು ಅಂತ ಬರುತ್ತೆ. ಹದಿನಾಲ್ಕು ಮತ್ತು ಇಲ್ಲಿ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ಎರಡುನೂರ ಎಂಬತ್ನಾಲ್ಕು ಬರುತ್ತೆ ಅಂತ ಗೊತ್ತು ಮಾಡ್ಕೋಬೇಕು. ಇವಾಗ ನೋಡಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ, ಇಲ್ಲಿ ಈ ವರ್ಗ ಸಂಖ್ಯೆಗಳಲ್ಲಿ ನಾಲ್ಕು ಎಲ್ಲಿ ಬರುತ್ತೆ ಅಂತ ನೋಡಬೇಕು. ಎರಡೆರಡಲೇ ನಾಲ್ಕು ಬರುತ್ತೆ, ಇಲ್ಲಿ ಒಂದು ಬಿಡಿ ಸ್ಥಾನದಲ್ಲಿ ನಾಲ್ಕು ಬರುತ್ತೆ, ಅರವತ್ನಾಲ್ಕರ ಬಿಡಿ ಸ್ಥಾನದಲ್ಲಿ ನಾಲ್ಕು ಬರುತ್ತೆ. ಇಲ್ಲಿ ಎಂಟನ್ನು ಹಾಕಿದಾಗ ನಮಗೆ ಎರಡುನೂರ ಎಂಬತ್ನಾಲ್ಕು ಬರೋದಿಲ್ಲ, ಎರಡನ್ನು ಹಾಕಿದಾಗ ಮಾತ್ರ ಎರಡುನೂರ ಎಂಬತ್ನಾಲ್ಕು ಬರುತ್ತೆ. ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ, ಇಲ್ಲಿ ಎರಡನ್ನು ಹಾಕ್ಬೇಕು. ಇಲ್ಲಿ ಎರಡನ್ನು ಹಾಕಿದಾಗ ನಮಗೇನು ಬರುತ್ತೆ, ಎರಡುನೂರ ಎಂಬತ್ನಾಲ್ಕು ಅಂತ ಬರುತ್ತೆ. ಎರಡುನೂರ ಎಂಬತ್ನಾಲ್ಕರಲ್ಲಿ ಎರಡುನೂರ ಎಂಬತ್ನಾಲ್ಕು ಹೋಯಿತು, ಸೊನ್ನೆ. ಹಾಗಾದರೆ ಐವತ್ತೊಂದು ಪಾಯಿಂಟ್ ಎಂಬತ್ನಾಲ್ಕರ ವರ್ಗಮೂಲ ಏಳು ಪಾಯಿಂಟ್ ಎರಡು ಅಂತ ಬರಿಬೋದು. ಇವಾಗ ನೋಡಿ ಪ್ರಶ್ನೆ ಐದು, ಮೂವತ್ತೊಂದು ಪಾಯಿಂಟ್ ಮೂವತ್ತಾರು. ಮೂವತ್ತಾರನ್ನು ಒಂದು ಗುಂಪು ಮಾಡಿ ಮೂವತ್ತೊಂದನ್ನು ಒಂದು ಗುಂಪು ಮಾಡಬೇಕು. ಇವಾಗ ಮೂವತ್ತೊಂದರ ಸಮೀಪ ಇರತಕ್ಕಂಥ ವರ್ಗ ಸಂಖ್ಯೆ ಯಾವುದು ಅಂತ ನೋಡ್ಬೇಕು. ಇವಾಗ ನೋಡಿ ಇಲ್ಲಿ ಮೂವತ್ತಾರು ಇದೆ, ಮೂವತ್ತಾರು ಮೂವತ್ತೊಂದಕ್ಕಿಂತ ದೊಡ್ಡದು, ಅದಕ್ಕೆ ಇದನ್ನು ತೊಗೊಳಕ್ಕೆ ಬರೋದಿಲ್ಲ, ಇಪ್ಪತ್ತೈದನ್ನು ತೊಗೊಳ್ಬೇಕು. ಐದೈದಲೇ ಇಪ್ಪತ್ತೈದು, ಐದೈದಲೇ ಇಪ್ಪತ್ತೈದು, ಮೂವತ್ತೊಂದರಲ್ಲಿ ಇಪ್ಪತ್ತೈದು ಹೋಯ್ತು, ಆರು ಬರುತ್ತೆ. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟನ್ನು ಕೊಟ್ಬಿಡಿ. ಇವಾಗ ಮೂವತ್ತಾರನ್ನು ಕೆಳಗಡೆ ಇಳಿಸ್ಕೊಳ್ಳಿ. ಈ ಐದು ಮತ್ತು ಈ ಐದನ್ನು ಕೂಡಬೇಕು, ಐದೈದು ಹತ್ತು ಬಂತು. ಇವಾಗ ಈ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ಆರುನೂರ ಮೂವತ್ತಾರು ಬರುತ್ತೆ ಅನ್ನೋದನ್ನು ನೋಡ್ಬೇಕು ನಾವಿವಾಗ. ಈ ಬಿಡಿ ಸ್ಥಾನದಲ್ಲಿ ಆರಿದೆ, ಇವಾಗ ಇಲ್ಲಿ ಆರು ಈ ವರ್ಗ ಸಂಖ್ಯೆಗಳಲ್ಲಿ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಆರನ್ನು ನೋಡಬೇಕು. ಇಲ್ಲಿ ಆರಿದೆ, ಇಲ್ಲಿ ಆರಿದೆ. ಆದರೆ ನಾಲ್ಕನ್ನು ಹಾಕಿದಾಗ ನಮಗೆ ಆರುನೂರ ಮೂವತ್ತಾರು ಬರುತ್ತೋ ಅಥವಾ ಆರನ್ನು ಹಾಕಿದಾಗ ಆರುನೂರ ಮೂವತ್ತಾರು ಬರುತ್ತೋ ಅಂತ ಕಂಡುಹಿಡಬೇಕಾಗಿತ್ತು. ಅದರಲ್ಲಿ ಆರನ್ನು ಹಾಕಿದಾಗ ಮಾತ್ರ ಆರುನೂರ ಮೂವತ್ತಾರು ಬರುತ್ತೆ, ನಾಲ್ಕನ್ನು ಹಾಕಿದಾಗ ಆರುನೂರ ಮೂವತ್ತಾರು ಬರೋಂಗಿಲ್ಲ. ಆರನ್ನು ಹಾಕಿದಾಗ ಮಾತ್ರ ಆರುನೂರ ಮೂವತ್ತಾರು ಬರೋದ್ರಿಂದ ನೂರ ಆರು ಇಂಟು ಆರನ್ನು ಮಾಡಿದಾಗ ಆರುನೂರ ಮೂವತ್ತಾರು ಬರುತ್ತೆ. ಈ ಆರುನೂರ ಮೂವತ್ತಾರರಲ್ಲಿ ಆರುನೂರ ಮೂವತ್ತಾರನ್ನು ಕಳೆದಾಗ ಸೊನ್ನೆ ಬರುತ್ತೆ. ಹಾಗಾದರೆ ಮೂವತ್ತೊಂದು ಪಾಯಿಂಟ್ ಮೂವತ್ತಾರರ ವರ್ಗಮೂಲ ಐದು ಪಾಯಿಂಟ್ ಆರು ಅಂತ ಬರಿಬೇಕು. ನಲವತ್ತೆರಡು ಪಾಯಿಂಟ್ ಇಪ್ಪತ್ತೈದು, ಇಪ್ಪತ್ತೈದನ್ನು ಒಂದು ಗುಂಪು ಮಾಡಿ, ನಲವತ್ತೆರಡನ್ನು ಒಂದು ಗುಂಪು ಮಾಡಿ. ಒಂದು ನಲವತ್ತೆರಡಕ್ಕೆ ಸಮೀಪ ಬರತಕ್ಕಂಥ ವರ್ಗಮೂಲ ಯಾವುದು? ಮೂವತ್ತಾರು, ಅಂದರೆ ಆರು ಎಂಟು ಆರು. ಅದಕ್ಕಾಗಿ ಏನು ಮಾಡಿದ್ದೀನಿ, ಆರಾರಲ್ಲೇ ಮೂವತ್ತಾರು, ನಲವತ್ತೆರಡರಲ್ಲಿ ಮೂವತ್ತಾ ಮೂವತ್ತಾರು ಆಯಿತು, ಆರು ಬರುತ್ತೆ. ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟನ್ನು ಕೊಟ್ಬಿಡಿ. ಇವಾಗ ಇಪ್ಪತ್ತೈದು, ಇಲ್ಲಿ ಇಪ್ಪತ್ತೈದನ್ನು ಕೆಳಗಡೆ ಕೆಳಗಡೆ ಇಳಿಸ್ಕೋಬೇಕು. ಆರು ಮತ್ತು ಆರನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ? ಹನ್ನೆರಡು ಬರುತ್ತೆ. ಹಾಗಾದರೆ ಇಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ, ಅಂದರೆ ಖಾಲಿ ಬಿಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಯಾವ ಸಂಖ್ಯೆಯನ್ನು ಹಾಕಿದಾಗ ಆರುನೂರ ಇಪ್ಪತ್ತೈದು ಬರುತ್ತೆ ಅಂತ ನೋಡಬೇಕಿತ್ತು ನಾವು. ಇವಾಗ ಇಲ್ಲಿ ಐದನ್ನು ಹಾಕಿದಾಗ ನಮಗೇನು ಬರುತ್ತೆ? ಆರುನೂರ ಇಪ್ಪತ್ತೈದು ಬರುತ್ತೆ. ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ತೈದನ್ನು ಕಳೆದಾಗ ಸೊನ್ನೆ ಬರುತ್ತೆ. ಹಾಗಾದರೆ ನಲವತ್ತೆರಡು ಪಾಯಿಂಟ್ ಇಪ್ಪತ್ತೈದರ ವರ್ಗಮೂಲ ಆರು ಪಾಯಿಂಟ್ ಐದು ಅಂತ ಬರಿಬೇಕು.